ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, annabhagya ಫಲಾನುಭವಿಗಳಿಗೆ ಒಂದು ರೀತಿಯ ಗುಡ್ ನ್ಯೂಸ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಇದರ ಜೊತೆಗೆ ಅಕ್ಕಿ ಹಣ ಅಂದ್ರೆ 4 ತಿಂಗಳ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮ್ಗೆ annabhagya ಯೋಜನೆಯ ಫಲಾನುಭವಿಗಳಿಗೆ ಏನು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ ಸರ್ಕಾರ, ಇದರ ಜೊತೆಗೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ 4 ತಿಂಗಳ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಹಿತಿ ನೀಡಿದ್ರೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತಂದ್ರೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. annabhagya ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತ ನಾನು ನಿಮಗೆ ತಿಳಿಸ್ದೆ. ಸೊ ಏನ್ ಗುಡ್ ನ್ಯೂಸ್ annabhagya ಫಲಾನುಭವಿಗಳಿಗೆ ಅನ್ನೋದಾದ್ರೆ, ಈಗಾಗಲೇ ರೇಷನ್ ಕಾರ್ಡ್ನ ಸರ್ಕಾರ ರದ್ದುಗೊಳಿಸಿದೆ. ಈ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಇವಾಗ BPL ಇಂದ APLಗೆ ಕನ್ವರ್ಟ್ ಮಾಡಿದಂತಹ ರೇಷನ್ ಕಾರ್ಡ್ಗಳ ಸಂಖ್ಯೆ ಕೂಡ ಹೆಚ್ಚಾಗಿತ್ತು. ಆದ್ರೆ ಇವಾಗ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ತಿಳಿಸಿರುವಂತದ್ದು ಏನ್ ಗುಡ್ ನ್ಯೂಸ್ ಅನ್ನೋದಾದ್ರೆ, ಇವಾಗ ನಿಮ್ದು BPL ಇಂದ APLಗೆ ಕನ್ವರ್ಟ್ ಆಗಿದೆ ಅನ್ನೋದು ನಿಮಗೆ ಗೊತ್ತಿದೆ ಅಂತ ನೀವು ಅನ್ಕೊಂಡಿರ್ತೀರಾ. ಸೊ ಕೆಲವೊಂದಷ್ಟು ಜನಗಳದ್ದು ಇವಾಗ BPL ಇಂದ APLಗೆ ಕೂಡ ಕನ್ವರ್ಟ್ ಆಗಿರೋದು ಗೊತ್ತಿರುತ್ತೆ ಅವ್ರಿಗೆ. ಅವರು ಕೂಡ ರೇಷನ್ಗೆ ಹೋಗಿ, ಅಂದ್ರೆ ರೇಷನ್ ಅಂಗಡಿಗೆ ಹೋಗಿ, ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅಕ್ಕಿನ ತಗೊಂಡಿರೋದಿಲ್ಲ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿಯಾಗಿ ಏನೂ ನಡೆದಿಲ್ಲ. ಅಂದ್ರೆ ನಿಮ್ದು BPL ಇಂದ APLಗೆ ಕನ್ವರ್ಟ್ ಮಾಡಿಲ್ಲ. ಸೊ ನಿಮ್ದು BPL ಇದ್ರೆ ಸೊ BPL ಅಲ್ಲೇ ಇರುತ್ತೆ, ನೀವು ಹೋಗಿ ನ್ಯಾಯಬೆಲೆ ಅಂಗಡಿಲಿ ಅಕ್ಕಿನ ತಗೊಳ್ಳಿ ಅಂದ್ಬಿಟ್ಟು ಸರ್ಕಾರದ ಮುಖಾಂತರ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ಗುಡ್ ನ್ಯೂಸ್ನ ನೀಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಏನೂ ಕೂಡ ಪರಿಶೀಲನೆ ಮಾಡೋದಿಲ್ಲ. BPL ಅಂತ ಇದ್ರೆ ಸೊ BPL ಅಂತಾನೆ ಇರುತ್ತೆ, APLಗೆ ನಾವು ಕನ್ವರ್ಟ್ ಮಾಡಿಲ್ಲ. ನೀವು ಕೂಡ ಭಯ ಪಡುವಂಥದ್ದು ಏನು ಬೇಡ, ನ್ಯಾಯಬೆಲೆ ಅಂಗಡಿಗೆ ಹೋಗ್ಬಿಟ್ಟು ನೀವು ಕೂಡ ಅಕ್ಕಿನ ತಗೊಳ್ಳಿ ಅಂದ್ಬಿಟ್ಟು ಆ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಬಂದಿರುವಂಥದ್ದು. ಈಗ 4 ತಿಂಗಳ ಅಕ್ಕಿ ಹಣಕ್ಕೂ ಕೂಡ ಸಂಬಂಧಪಟ್ಟಂತೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನು ಆ ಸ್ಪಷ್ಟನೆ ಅನ್ನೋದಾದ್ರೆ, ಇವಾಗ ಸರ್ಕಾರದ ಕಡೆಯಿಂದ ನಮ್ಗೆ ಇನ್ನೂ ಕೂಡ ಹಣ ನೀಡಿಲ್ಲ ಅಂದ್ರೆ ಕೆಎಚ್ ಮುನಿಯಪ್ಪ ಸರ್ ಅವರು ಹೇಳ್ತಾ ಇರೋದು, ನಮಗೇನಾದ್ರೂ ಅಕ್ಕಿ ಹಣ ಬಂತು ಅಂದ್ರೆ ನಾವು ನಿಮ್ಮೆಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ನಮ್ಗೆ annabhagya ಯೋಜನೆಯ ಮುಖಾಂತರ ಅಕ್ಕಿ ಹಣ ಬರ್ತಾ ಇಲ್ಲ ಅನ್ನುವಂತಹ ಕ್ವಶನ್ಸ್ ಕೂಡ ಕೇಳಿದ್ದಾರೆ ಮಾಧ್ಯಮದವರು. ಸೊ ಅದಕ್ಕೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸಿರುವಂತಹ ಆನ್ಸರ್ ಏನಂತ ಅಂದ್ರೆ, ಎಲ್ರಿಗೂ ಕೂಡ ಈಗ annabhagya ಯೋಜನೆಯ ಅಕ್ಕಿ ಹಣ ಏನಕ್ಕೆ ಬರ್ತಾ ಇಲ್ಲ ಅಂದ್ರೆ, ಇವಾಗ ನಮ್ದು ರೇಷನ್ ಕಾರ್ಡ್ ರದ್ದಾಯ್ತಲ್ವಾ, ಈಗ BPL ಇಂದ APLಗೆ ಕನ್ವರ್ಟ್ ಆಗದಂತೆ, ನಕಲಿ ರೇಷನ್ ಕಾರ್ಡ್ ರದ್ದಾಗದಂತೆ, ಸೊ ಈ ರೀತಿಯಾದಂತಹ ಸಂದರ್ಭದಲ್ಲಿ ಹಣ ನೀಡ್ಲಿಕ್ಕೆ ತಡ ಆಯ್ತು. ಸೊ ಕೆಲವೊಂದಷ್ಟು ತಾಂತ್ರಿಕ ದೋಷಗಳು ಇದ್ದಿದ್ರಿಂದ annabhagya ಯೋಜನೆಯ ಅಕ್ಕಿ ಹಣ ಡಿಲೇ ಆಯ್ತು, ಅಂದ್ರೆ ಪೆಂಡಿಂಗ್ ಅಲ್ಲಿ ಉಳ್ಕೊಂಡ್ಬಿಡ್ತು, ಹಣ ಬರ್ಲಿಲ್ಲ. ಈಗ ನಾವು ಎಲ್ಲಾನು ಕೂಡ ಸರಿಪಡಿಸಿದೀವಿ, ನಕಲಿ ರೇಷನ್ ಕಾರ್ಡ್ ನ ರದ್ದುಗೊಳಿಸಿದೀವಿ, BPL ಇಂದ APLಗೆ ಯಾರ್ಯಾರ್ದು ಕನ್ವರ್ಟ್ ಆಗಿತ್ತು ಸೊ ಅವ್ರದ್ದೆಲ್ಲವನ್ನು ಕೂಡ BPL ಅಲ್ಲೇ ಉಳಿಸಿದೀವಿ. ಈ ರೀತಿಯಾಗಿ ಕೂಡ ನಾವು ಬದಲಾವಣೆ ಮಾಡಿದೀವಿ. ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಪ್ರತಿಯೊಂದಕ್ಕೂ ಕೂಡ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ ಮುಖಾಂತರನೇ ಮಾಡಲಿಕ್ಕೆ ಸಾಧ್ಯ. ಇವಾಗ ಏನೋ ಒಂದು ನಾವು ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇದ್ದೀವಿ ಅಥವಾ BPL ಇಂದ APLಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ, annabhagya ಯೋಜನೆ ಮುಖಾಂತರ ಅಕ್ಕಿ ಹಣ ನೀಡ್ತಾ ಇದ್ದೀವಿ, ಈ ರೀತಿಯಾಗಿ ಎಲ್ಲದಕ್ಕೂ ಕೂಡ ನಮಗೆ ಆಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ ಮೇನ್ ಆಗಿ ಬೇಕಾಗತ್ತೆ. ಸೊ ಇಷ್ಟು ದಿನಗಳ ಕಾಲ ಇವಾಗ ರೇಷನ್ ಕಾರ್ಡ್ ರದ್ದಾಯ್ತಲ್ಲ, ಸೊ ಅದರಲ್ಲಿ ನಾವು ತೊಡಗಿಸ್ಕೊಂಡಿರೋದ್ರಿಂದ ಅಕ್ಕಿ ಹಣ ನೀಡಲಿಕ್ಕೆ ತುಂಬಾ ಪೆಂಡಿಂಗ್ ಆಯ್ತು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಅಕ್ಕಿ ಹಣ ನೀಡ್ತೀವಿ, ಅತಿ ಶೀಘ್ರದಲ್ಲೇ ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣನ ನೀಡ್ತೀವಿ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ಆಗಸ್ಟ್ ನಿಂದ ಹಣನ ಕೊಡ್ಬೇಕಾಗತ್ತೆ ಸರ್ಕಾರ ಅಕ್ಕಿ ಹಣನ. ಕೆಲವೊಂದಷ್ಟು ಜನಗಳಿಗೆ ಆಗಸ್ಟ್ ಅಕ್ಕಿ ಹಣ ಬಂದಿದೆ, ಇನ್ 50% ಜನಗಳಿಗೆ ಅಕ್ಕಿ ಹಣ ಬರುವಂತದ್ದಿದೆ. ಅದರಿಂದಾಗಿ August, September, October, November, December ತಿಂಗಳಲ್ಲಿ ಈ ತಿಂಗಳಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಅಂದ್ರೆ ಅತಿ ಶೀಘ್ರದಲ್ಲೇ ಬರುತ್ತೆ ಅನ್ನುವಂಥ ಗುಡ್ ನ್ಯೂಸ್ನ ಇವಾಗ ಕೊಟ್ಟಿದ್ದಾರೆ. ಸೊ ಇಷ್ಟು ದಿನ ಕೆಎಚ್ ಮುನಿಯಪ್ಪ ಸರ್ ಅವರು ಏನೂ ಕೂಡ ಸ್ಪಷ್ಟನೆ ನೀಡೇ ಇರಲಿಲ್ಲ. ಆದ್ರೆ ಇವಾಗ ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಏನಕ್ಕೆ ಅಕ್ಕಿ ಹಣ ಬರ್ಲಿಕ್ಕೆ ಪೆಂಡಿಂಗ್ ಉಳ್ಕೊಂತು, ಇನ್ ಮುಂದಿನ ದಿನಗಳಲ್ಲಿ ನಾವು ಅಕ್ಕಿ ಹಣ ಯಾವಾಗ ನೀಡ್ತೀವಿ. ಸೊ ಇವಾಗ BPL ಇಂದ APLಗೆ ಕನ್ವರ್ಟ್ ಆಗಿದಂತಹ ಜನಗಳಿಗೂ ಕೂಡ ತುಂಬಾ ಭಯ ಇತ್ತು, ಅಕ್ಕಿ ಕೊಡೋದಿಲ್ವೇನೋ, ನಮ್ದು ಕೂಡ ಕ್ಯಾನ್ಸಲ್ ಆಗ್ಬಿಡ್ತೇನೋ ಅನ್ನುವಂತಹ ಭಯದಲ್ಲೂ ಕೂಡ ಇದ್ರು. ಅವ್ರಿಗೂ ಕೂಡ ಒಂದು ರೀತಿಯ ರಿಲೀಫ್ ಜೊತೆಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಅಕ್ಕಿ ಹಣಕ್ಕೆ ಕಾಯ್ತಾ ಇರೋಂಥವ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ಈಗ ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಅತಿ ಶೀಘ್ರದಲ್ಲೇ ಹಣ ಬರುತ್ತೆ ಅಂದ್ಬಿಟ್ಟು. ಸೊ ನಾವು ಕೂಡ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗತ್ತೆ ಯಾವಾಗ ಹಣ ಜಮಾ ಮಾಡ್ತಾರೆ. ಒಟ್ಟಾರೆ ಅವರು ತಿಳಿಸ್ತಾ ಇರುವಂತಹ ಪ್ರಕಾರ ಒಮ್ಮೆಲೆ 4 ತಿಂಗಳ ಅಕ್ಕಿ ಹಣನೂ ಕೂಡ ನಾವು ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ನೋಡ್ಬೇಕಾಗಿದೆ. ಇವಾಗ ಗೃಹಲಕ್ಷ್ಮಿ ಯೋಜನೆಗೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಎಲ್ರಿಗೂ ಕೂಡ ಹಣ ಬರ್ತಾ ಇದೆ. ಅವರು ಕೂಡ ಅದನ್ನೇ ತಿಳಿಸ್ತಾ ಇರುವಂತದ್ದು, ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಹಣ ಬರ್ತಾ ಇದೆ. ಆದ್ರೆ ಈ ಒಂದು ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಸೊ ಈ ರೀತಿಯಾಗಿ ಕೆಲವೊಂದಷ್ಟು ದೋಷಗಳು, ತಾಂತ್ರಿಕ ದೋಷಗಳಿರುತ್ತೆ. ಈಗ ನಾವು ರದ್ದು ಮಾಡ್ತಾ ಇದೀವಿ ಅಂದಾಗ ಸೊ ಅದಕ್ಕೂ ಕೂಡ ಆಹಾರ ವೆಬ್ಸೈಟೇ ಬೇಕಾಗುತ್ತೆ. ಸೊ ಈಗ ಹಣ ಹಾಕ್ಲಿಕ್ಕೂ ಕೂಡ ಆಹಾರ ವೆಬ್ಸೈಟ್ ಬೇಕಾಗುತ್ತೆ ಅಂದ್ಬಿಟ್ಟು ಏನೇನೋ ತಿಳಿಸ್ತಾ ಇದ್ದಾರೆ. ಸೊ ನೋಡ್ಬೇಕಾಗಿದೆ ಏನ್ ಪ್ರಾಬ್ಲಮ್ ಆಗಿದೆ, ಯಾವಾಗ ಹಣ ಬರುತ್ತೆ ಅಂದ್ಬಿಟ್ಟು. ಒಟ್ಟಾರೆ ಸದ್ಯಕ್ಕೆ ಕೆಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸ್ತಾ ಇರೋದು ಅತಿ ಶೀಘ್ರದಲ್ಲೇ 4 ತಿಂಗಳ ಅಕ್ಕಿ ಹಣ ಬರುತ್ತೆ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಏನು ಗುಡ್ ನ್ಯೂಸ್ ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೀನಿ. ಇದರ ಜೊತೆಗೆ ರೇಷನ್ ಕಾರ್ಡ್ ಅಂದ್ರೆ BPL ಇಂದ APLಗೆ ಕನ್ವರ್ಟ್ ಆದಂತಹ ಫಲಾನುಭವಿಗಳಿಗೂ ಕೂಡ ಗುಡ್ ನ್ಯೂಸ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.